ನನ್ನ ಹೆಸರು ಪ್ರಾಚಿ, ಅವನ ಹೆಸರು ಚಿನ್ಮಯ್, ಅವನ ಹೆಸರು ವಿಯಾನ್, ಅವನ ಹೆಸರು ಡ್ಯಾನಿಯಲ್, ಇವಳ ಹೆಸರು ಕ್ಷಿತಿ.
ಎಲ್ಲರಿಗೂ ನಮಸ್ಕಾರ ನನ್ನ ಯೂಟ್ಯೂಬ್ ಚಾನೆಲ್ಗೆ. ನಾವಿವತ್ತು ಮಂಗಳೂರಲ್ಲಿದ್ದೇವೆ. ಇವತ್ತಿನ ಗೇಮ್ ಏನಂತ ಹೇಳಿದ್ರೆ, ಒಂದು ನಿಮಿಷ ಶುದ್ಧ ಕನ್ನಡ ಮಾತನಾಡಬೇಕು. ಎಲ್ಲಿ ಸಹ ಇಂಗ್ಲಿಷ್ ಅಥವಾ ಬೇರೆ ಯಾವುದೇ ಭಾಷೆಯ ಶಬ್ದಗಳು ಬರದ ಹಾಗೆ ಮಾತನಾಡಬೇಕು. ಹಾಗಾಗಿ ಇವತ್ತು ಯಾರು ಶುದ್ಧ ಕನ್ನಡ ಮಾತನಾಡ್ತಾರೆ ನೋಡುವ.
2 minutes. You know Kannada?
He is good at Kannada.
Okay.
Okay, ನಿಮ್ದು ಹೆಸರು?
ಚಿನ್ಮಯ್.
ಚಿನ್ಮಯ್.
ಚಿನ್ಮಯ್, ಓಕೆ. ಒಂದು ಗೇಮ್ ಉಂಟು, ಸಿಂಪಲ್ ಗೇಮ್, ಏನಿಲ್ಲ. ಒಂದು ನಿಮಿಷ ಪ್ಯೂರ್ ಕನ್ನಡ ಮಾತಾಡ್ಬೇಕು. ಎಲ್ಲಿ ಸಹ ಒಂದೇ ಒಂದು ಇಂಗ್ಲಿಷ್ ವರ್ಡ್ ಬರಬಾರ್ದು. ಎಕ್ಸಾಂಪಲ್, ಇವಾಗ ಕಾಲೇಜ್ ಅಂತ ಹೇಳಲಿಕ್ಕೆ ಆಗುದಿಲ್ಲ, ಪಾಠಶಾಲೆ ಅಂತ ಹೇಳ್ಬೋದು. ರೆಡಿಯಾ? ಓಕೆ, ಚಿನ್ಮಯ್ ಸ್ಟಾರ್ಟ್.
ನಾನು ಮನೆಯಿಂದ ನಡ್ಕೊಂಡು ಬರ್ತೇನೆ ಪಾಠಶಾಲೆಗೆ. ನಾನು ಗಮನ ಇಟ್ಟು ಪಾಠ ಕೇಳ್ತೇನೆ. ನನ್ನ ಅಪ್ಪನ ಹೆಸರು ಅದು ಹೇಳಲಿಕ್ಕೆ ಆಗುದಿಲ್ಲ ಇಲ್ಲಿ, ಅದಕ್ಕೆ ನಾನು ಗಮನ ಇಟ್ಟು ಪಾಠ ಕೇಳ್ತೇನೆ. ಶಿಕ್ಷಕರು ಒಳ್ಳೆ ಇದ್ದಾರೆ ಪಾಠಶಾಲೆಯಲ್ಲಿ. ಮತ್ತೆ ಕ್ಲಾಸಲ್ಲಿ ಸ್ವಲ್ಪ ಪೋಖ್ರಿ.
5 second gap.
ಮತ್ತೆ ನನ್ನ ಗೆಳೆಯರು ತುಂಬಾ ಒಳ್ಳೆ ಜನ ಇದ್ದಾರೆ.
ಕೇಳಿದಾಗೆಲ್ಲ ಹಣ ಕೊಡ್ತಾರೆ.
ಕೇಳಿದಾಗ ಹಣ ಕೊಡ್ತಾರೆ.
ಈಗ ಹಣ ಕೊಟ್ಟ.
ಈಗಷ್ಟೇ ಸ್ವಲ್ಪ ಅದು 100 ರೂಪಾಯಿ ಹಣ ಕೊಟ್ಟಿದ್ದ.
100 ರೂಪಾಯಿ ತುಳು.
100 ರೂಪಾಯಿ ಹೇಳ್ಬೇಕಿತ್ತು, ಬಟ್
100 ರೂಪಾಯಿ ಹೋಯ್ತಾ?
ಹೋಯ್ತು. Okay, thank you. Next ಇದ್ದಾರೆ ಇಲ್ಲಿ, ನಿಮ್ಮ ಹೆಸರು?
ಟ್ರೈ ಮಾಡಿ, ಟ್ರೈ ಮಾಡಿ.
ನಿಮ್ಮ ಹೆಸರು?
ಪ್ರಾಚಿ.
ಪ್ರಾಚಿ.
Prachi.
Prachi.
Okay, your time starts now.
ನನ್ನ ಹೆಸರು ಪ್ರಾಚಿ, ಅವನ ಹೆಸರು ಚಿನ್ಮಯ್, ಅವನ ಹೆಸರು ವಿಯಾನ್, ಅವನ ಹೆಸರು ಡ್ಯಾನಿಯಲ್, ಇವಳ ಹೆಸರು ಕ್ಷಿತಿ. ನಾವು ಪಾಠಶಾಲೆಗೆ ಬಂದಿದ್ದೇವೆ, ಈಗ ಮನೆಗೆ ಹೋಗ್ತಿದ್ದೇವೆ. ಮನೆಗೆ ಸರ್ತ ನಡ್ಕೊಂಡು ಹೋಗ್ತೇವೆ.
ಈ ಕಡೆ ಬನ್ನಿ, ಅಲ್ಲಿ ಗಾಡಿ ಇರ್ತದೆ.
Good try, good try.
Next ಇವರಿದ್ದಾರೆ. Okay, thank you for the time.
Okay, thank you guys, thank you, thank you.
ಎಲ್ಲ
Excuse me, you have 2 minutes? Do you have 2 minutes?
Kannada ಮಾತಾಡೋದಲ್ಲ? Kannada, Kannada, okay.
ನಾನು ಚಿಕ್ಕಮಂಗ್ಳೂರಿಂದ ಬಂದಿದ್ದು. ನಾನು ನಾಜರತ್ ಅಂತ ಶಾಲೆಯಲ್ಲಿ ಓದ್ತಿದ್ದೆ. ಅಲ್ಲಿಂದ ಇಲ್ಲಿ ಬರಕ್ಕೆ 3 ಗಂಟೆಯ ಸಮಯ ತಗೊಳುತ್ತೆ. ಆಮೇಲೆ ನಾನು ನಮ್ಮಪ್ಪ ಅಮ್ಮ ಇಬ್ರು ಚಿಕ್ಕಮಂಗ್ಳೂರಲ್ಲಿ ಇರೋದು. ನಾನಿಲ್ಲಿ ನನ್ನ ನಿವಾಸ ಇಲ್ಲಿ ಒಂದು ನಮ್ಮ ಅತ್ತೆ ಮನೆಯಲ್ಲಿ ಬಂದು, ನಮ್ಮ ಅತ್ತೆ ಅವರು ಒಂದು ಶಾಲೆಯ ಶಿಕ್ಷಕರಾಗಿದ್ದಾರೆ. ಅಲ್ಲಿ ಅವರು ತುಂಬಾ ಅಂದ್ರೆ ಅವ್ರಿಗಿಬ್ರು ಮಕ್ಳಿದ್ದಾರೆ. ನನಗೆ ನನ್ನ ಜೊತೆ ಇಲ್ಲಿ ಎರಡು ಸ್ನೇಹಿತರಿದ್ದಾರೆ. ಅದರಲ್ಲಿ ಒಬ್ಳು ಸ್ವೀಡಲ್, ಆಮೇಲೆ ಇನ್ನೊಬ್ಳು ಕ್ರಿಶಾಲ್. ಆಮೇಲೆ ನಾವು ಈಗ ನಮ್ಮ
5.
5 second gap ಆಯ್ತು. Okay, thank you. Next.
Kannada we don't know. Okay. Thank you, thank you, thank you.
Okay, thank you, thank you for the time. ಮಧ್ಯ
Topic, give me a topic. Like how you
ನೀವು ಕಾಲೇಜಿಗೆ ಹೇಗೆ ಬಂದ್ರಿ ಅಂತ, ಬೆಳಿಗ್ಗೆಯಿಂದ ಇವಾಗ ತನಕದ. ನಿಮ್ಮ ಹೆಸರೇನು ಹೇಳಿದ್ರಿ?
Disha.
Disha.
Okay. Start.
Start.
Okay. ನಾನು ಕಾಲೇಜಿಗೆ ನನ್ನ
ಕಾಲೇಜಿಗೆ. ಓಕೆ, ಒನ್ ಮೋರ್ ಚಾನ್ಸ್ ಕೊಡ್ತೇನೆ, ಲಾಸ್ಟ್ ಚಾನ್ಸ್, ಸ್ಟಾರ್ಟ್.
ನಾನು ಶಾಲೆಗೆ ದ್ವಿಚಕ್ರ ವಾಹನದಲ್ಲಿ ಬಂದೆ. ಕಾಲೇಜ್ ಶಾಲೆಯಲ್ಲಿ 9:15ಕ್ಕೆ ಓದ್ಲಿಕ್ಕೆ ಶುರು ಮಾಡಿದೆ. I don't know. Hi. You have to
Okay okay.
Excuse me. Hi. Kannada?
ಹಾ, ಕನ್ನಡ.
ನಿಮ್ಮ ಹೆಸರು?
ಅನುಷ್ಕಾ.
Anushka.
Harshita.
Harshita. Okay, start.
ನನ್ನ ಹೆಸರು ಅನುಷ್ಕಾ. ನಾನು ಬಜ್ಪೆಯಲ್ಲಿ ಇರುದು. ನಾನು ಬೆಳಿಗ್ಗೆ ಎದ್ದು 5:30ಗೆ ಎದ್ದೇಳ್ತೇನೆ. 5:30ಗೆ ಎದ್ದು ಅಂದ್ರೆ ಸ್ವಲ್ಪ ಓದ್ತೇನೆ. ಓದಿ ಮತ್ತೆ breakfast.
Okay, next start.
ಒಂದು ನಿಮಿಷ.
Okay,
Okay, okay.
ನನ್ನ ಹೆಸರು ಹರ್ಷಿತಾ. ನಾನು ಪುತ್ತೂರಿಂದ ಮಂಗಳೂರಿಗೆ ಕಲೀಲಿಕ್ಕೆ ಬರ್ತಾ ಇದ್ದೇನೆ. ಅಂದ್ರೆ PG ಅಲ್ಲಿ ಇರುದು.
PG.
ಒಂದ್ ನಿಮಿಷ, PGಗೆ ಎಂತ ಹೇಳುದು ಕನ್ನಡದಲ್ಲಿ? PGಗೆ PG ಅಂತ ಹೇಳುದು ಕನ್ನಡದಲ್ಲಿ ಅಂತ ಹೇಳಿ?
ಅತಿಥಿ ಗೃಹ.
Oh my God.
Okay, thank you guys. Thank you.
Okay, thank you, thank you, thank you.
Bye. Thank you. ನಿಮ್ದು ಹೆಸರು?
ಹರೀಶ್. ಈಗ ನಾನು ಈಗ ಇಲ್ಲಿಗೆ ಬಂದೆ, ಬಂದು ಅಂಗಡಿಗಳಿಗೆಲ್ಲ ಹೋದೆ, ಈಗ ಸದ್ಯ ಇಲ್ಲಿದ್ದೇನೆ. ಆಗ್ಬೋದಾ?
1 ಮಿನಿಟ್ ಆಗ್ಲಿಲ್ಲ.
ಆಗಲಿಲ್ಲ. ಮತ್ತೆ ನಾನು ಈಗ ಇನ್ನು ಕೂಡ ಬೇರೆ ಬೇರೆ ಅಂಗಡಿಗಳಿಗೆಲ್ಲ ಹೋಗಬೇಕು. ಹಾಗೆ ನನ್ನ ಹೆಂಡತಿ ಈ ಅಂಗಡಿಯಲ್ಲಿದ್ದಾರೆ, ಹಾಗೆ ನಾನು ಇಲ್ಲಿ ಕಾಯ್ತಾ ಇದ್ದೇನೆ. ನಾನು HOD physics, retired,
Okay.
ex principal of the university college.
Okay.
ನಮ್ಗೆ ಇವಾಗ ನೀವು ಓಡಿಸ್ಕೊಂಡು ಬರ್ತೀರಾ ಅಂತ.
University college ಅಲ್ಲ, ಈಗ ನಿಮ್ಗೆ ಹೇಳಿದ್ದು ಅಷ್ಟೇ ಅಲ್ಲ, ನಾವು ನಮ್ಮ ಇದು ಮಾಡುದಲ್ಲ.
ಸರ್, ನಮ್ದು Pulimunchi Vines ಅಂತ ಯೂಟ್ಯೂಬ್ ಚಾನೆಲ್ ಉಂಟು. ಹಾಗೆ ನಾವು ಇವಾಗ ಇಲ್ಲ ಬೇರೆ ಎಲ್ಲರಿಗೆಲ್ಲ ಪ್ರಶ್ನೆಗಳನ್ನೆಲ್ಲ ಕೇಳಿ ಸ್ವಲ್ಪ ಕಂಟೆಂಟ್ ಮಾಡ್ತಿದ್ದೆ.
Okay.
Thank you, thank you sir, ತುಂಬಾ ಖುಷಿ ಆಯ್ತು ನಿಮ್ಮ ಹತ್ರ ಮಾತಾಡಿ.
Thank you, thank you.